ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ನಾಗರ ಪಂಚಮಿ ವಿಶೇಷ ಸಂಚಿಕೆಯನ್ನ ಆರಂಭ ಮಾಡ್ತಾ ಇದ್ದೀನಿ. ಇದೇ ಜುಲೈ 29 ಮಂಗಳವಾರ ನಾಗರ ಪಂಚಮಿ ಹಬ್ಬ ಇದೆ. ಆ ನಾಗರ ಪಂಚಮಿ ಹಬ್ಬಕ್ಕೆ ಒಂದು ವಸ್ತುವಿನಿಂದ ಈ ಚಿಕ್ಕ ಕೆಲಸ ಮಾಡ್ಕೊಳ್ಳಿ ಅಂತ ಹೇಳಿದ್ದೆ. ನಿನ್ನೆ ಆ ಸಂಚಿಕೆಯನ್ನ ನಾನು ಅರ್ಧಕ್ಕೆ ಮುಗಿಸಿದ್ದೆ. ಅದರಲ್ಲಿ ತೋರಿಸಿದ್ದೆ ಕೂಡ ಯಾವ ವಸ್ತುವನ್ನ ಮನೆಗೆ ತರಬೇಕು ಅಂತ ಹೇಳಿ. ಇವತ್ತಿನ ಸಂಚಿಕೆಯಲ್ಲಿ ಆ ವಸ್ತುವಿನಿಂದ ಯಾವ ರೀತಿ ರೆಮಿಡಿ ಮಾಡ್ಕೋಬೇಕು ಅನ್ನೋ ರಹಸ್ಯ ಹೇಳ್ತೀನಿ. ವೀಕ್ಷಕರೇ, ನೀವೇನಾದ್ರೂ ಮೊಟ್ಟ ಮೊದಲೇ ಬಾರಿಗೆ ಜೀತ್ ಮೀಡಿಯಾ ವಾಹಿನಿ ಮತ್ತು ಈ ದಾರಿದೀಪ ಕಾರ್ಯಕ್ರಮ ಮತ್ತು ನನ್ನ ಸುಧೀಂದ್ರ ದೇಶಪಾಂಡೆ ಗುರೂಜಿನ ಮೊಟ್ಟೆ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ಈ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಇರುತ್ತೆ. ಆ ಜಾಯಿನ್ ಎನ್ನುವ ಬಟನ್ ಅನ್ನು ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೇ ಇರುವಂತಹ ವಿಶೇಷ ನೇರ ಪ್ರಸಾರ, ಜ್ಯೋತಿಷ್ಯದ ಕಾರ್ಯಕ್ರಮ, ವಾರ ಭವಿಷ್ಯ, ವಾಸ್ತು ಕಾರ್ಯಕ್ರಮ, ಹೀಗೆ different different variety variety podcast ಇರುತ್ತೆ. ಎಲ್ಲವನ್ನು ಕೂಡ ನೀವು ಎಕ್ಸ್ಕ್ಲೂಸಿವ್ ಆಗಿ ಮೆಂಬರ್ ಆಗಿ ಎಂಜಾಯ್ ಮಾಡಬಹುದು. ಹಾಗೆ ವೀಕ್ಷಕರೇ, ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ. ಈ ಸಂಚಿಕೆಯ ಕೆಳಗಡೆ, ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆ ಅಂತಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ನಾವು ಮೊದಲನೆಯ ಬಂಪರ್ ಗಿಫ್ಟ್ ಅಂತ ಹೇಳಿ ಉಡುಗೊರೆಯಾಗಿ ಒಬ್ಬ ವೀಕ್ಷಕರಿಗೆ ಮೊಬೈಲ್ ಫೋನ್ ಅನ್ನ ಉಡುಗೊರೆಯಾಗಿ ಕೊಡ್ತೀವಿ. ಕಳೆದ ಸ್ವಲ್ಪ ದಿನದ ಹಿಂದೆ ನೀತಾ ಕುಲಕರ್ಣಿ ಅಂತ ಹುಬ್ಳಿಯಿಂದ ವೀಕ್ಷಕರು ಬಂದು ತಮ್ಮ ಗಿಫ್ಟ್ ಅನ್ನ, ಮೊಬೈಲ್ ಬಹುಮಾನವನ್ನ ತೆಗೆದುಕೊಂಡು ನೇರ ಪ್ರಸಾರದಲ್ಲಿ ಹೋದ್ರು. ನೀವು ಕೂಡ ನಮ್ಮ ಸ್ಟುಡಿಯೋಗೆ ಬರಬಹುದು, ನೇರ ಪ್ರಸಾರದಲ್ಲಿ ಬಹುಮಾನವನ್ನ ಸ್ವೀಕಾರ ಮಾಡ್ಕೋಬಹುದು. ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ ಬಹುಮಾನ ಗೆಲ್ಲಿ. ಅದೇ ರೀತಿ ವೀಕ್ಷಕರೇ, ಇನ್ನು 10ರಿಂದ 12 ವೀಕ್ಷಕರಿಗೆ ಸರ್ಪ್ರೈಸ್ ಗಿಫ್ಟ್ ನಿಮ್ಮ ಮನೆ ಬಾಗಿಲಿಗೆ ಬಂದೇ ಬರುತ್ತೆ. ವೀಕ್ಷಕರೇ ನೋಡಿ, ಈಗ ಒಂದು ಸಂತೋಷದ ಸಮಾಚಾರ ಏನಂತಂದ್ರೆ ನಮ್ಮ ವೀಕ್ಷಕರಿಗೆ ಒಂದು ಅದ್ಭುತವಾದಂತ ವಸ್ತು ಸಿಗ್ತಾ ಇದೆ ಮನೆಯಲ್ಲಿಟ್ಟು ಪೂಜೆ ಮಾಡೋದಕ್ಕೆ. ನಾನು ಹೇಳ್ತಾ ಇರ್ತೀನಿ, ಮನೆಗೆ ಮೊಟ್ಟ ಮೊದಲೇ ಬಾರಿಗೆ ಯಾರಿಗೂ ಕಣ್ಣು ದೃಷ್ಟಿ ಬೀಳಬಾರ್ದು. ಮನೆಯಿಂದ ಹೊರಗಡೆ ಕೆಲ್ಸಕ್ಕೆ ಹೋಗೋರು ಸೇಫ್ ಆಗಿ ಹೋಗಿ ಸೇಫ್ ಆಗಿ ಬರಬೇಕು. ಅವ್ರ ಮೇಲೆ ಯಾವ ಕೆಟ್ಟ ಕಣ್ಣದೃಷ್ಟಿ ಬೀಳಬಾರ್ದು. ಅವರು ಮಾಡುವಂತಹ ಉದ್ಯೋಗದ ಮೇಲೆ ಯಾರು ದಿಗ್ಬಂಧನ ಮಾಡಿಸಬಾರ್ದು. ತುಂಬಾ ಕೆಟ್ಟದಾಗಿ ಪ್ರಯೋಗಗಳನ್ನ ಮಾಡಿಸ್ತಾರೆ. ಪಾಪ ನೀವೆಲ್ಲ ಕಷ್ಟಪಟ್ಟು ಕೆಲಸ ಮಾಡ್ತಾ ಇರ್ತೀರಾ, ಕೆಲಸನೇ ಹೊರಟೋಗ್ಬೇಕು ಅನ್ನೋ ತರ ಮಾಡಿಸ್ತಾರೆ. ಕೈಗೆ ಹಣ ಬರ್ತಾ ಇರುತ್ತೆ, ಹಣನೇ ಬರಬಾರ್ದು, ಲಕ್ಷ್ಮೀ ದಿಗ್ಬಂಧನ ಮಾಡಿಸ್ಬಿಡ್ತಾರೆ. ಮನೆಯವರೆಗೆ ಯಾವ ಅವಕಾಶಗಳು ಹುಡ್ಕೊಂಡ್ ಬರಬಾರ್ದು ಅನ್ನೋ ತರ ಮಾಡಿಸ್ತಾರೆ. ಈ ರೀತಿಯಾಗಿ ತುಂಬಾ ಕೆಟ್ಟ ಪರಿಣಾಮ ಪ್ರಯೋಗಗಳನ್ನ ಮಾಡಿಸ್ತಾರೆ.
ಅಂತ ಪರಿಣಾಮಗಳನ್ನ ಸುಟ್ಟು ಹಾಕುತ್ತೆ ಒಂದು ದಿವ್ಯ ವಸ್ತು, ಅದನ್ನು ತೋರಿಸ್ತೀನಿ. ನಿಮ್ಮ ಜೀವನದಲ್ಲಿ ನೀವೇನಾದ್ರೂ ಸಾಲದ ಸುಳಿಯಲ್ಲಿ ಸಿಕ್ಕಾಕೊಂಡಿದ್ದೀರಾ ವೀಕ್ಷಕರೇ? ಚಿಂತೆ ಬೇಡ. ಸಾಲದ ಮೇಲೆ ಸಾಲ, ಒಂದು ಸಾಲ ತೀರ್ಸೋಕೆ ಇನ್ನೊಂದು ಸಾಲ, ಇನ್ನೊಂದು ಸಾಲ ತೀರ್ಸೋದಕ್ಕೆ ಮತ್ತೊಂದು ಸಾಲ ಮಾಡ್ತಾ ಇದ್ದೀರಾ? ಚಿಂತೆ ಬೇಡ. ಆ ಸಾಲವನ್ನ ಬೇರು ಸಮೇತ ಕಿತ್ತು ಹಾಕುವಂತ ಒಂದು ಪದಾರ್ಥವನ್ನ, ಒಂದು ವಸ್ತುವನ್ನ ತೋರಿಸ್ತೀನಿ ನಾನು ನಿಮ್ಗೆ. ಅದೇ ರೀತಿ ನೀವೇನಾದ್ರೂ ಜೀವನದಲ್ಲಿ ಸಾಕಷ್ಟು ಸೋಲುಗಳನ್ನ ಕಾಣ್ತಾ ಇದ್ದೀರಾ? ಯಾವ ಕೆಲಸ ಮಾಡಿದ್ರು ಕೈಗೆ ಸಿಗ್ತಾ ಇಲ್ಲ, ಕೈ ಹಾಕಿದ ಕೆಲಸ ಇಲ್ಲ, ಸೋಲು ಅಂತ ಇದ್ದೀರಾ? ಚಿಂತೆ ಬೇಡ. ಇದಕ್ಕೆಲ್ಲ ಉತ್ತರ ರೂಪದಲ್ಲಿ ಒಂದು ವಸ್ತು ತೋರಿಸ್ತೀನಿ. ಮದುವೆ ಸೆಟ್ ಆಗ್ತಾ ಇಲ್ವಾ? ಮದುವೆ ಸೆಟ್ ಮಾಡಿ ಕೊಡುತ್ತೆ. ನಿಮಗೆ ಮನೆ ಕಟ್ಟುವ ಕನಸಿದೆಯಾ? ಒಂದು ಸೂರನ್ನ ಮಾಡಿಕೊಳ್ಳುವಂತ ಅವಕಾಶ ಕೊಡುತ್ತೆ. ಎಲ್ಲ ರೀತಿಯ ಒಂದು ಸಂತಾನ ಪ್ರಾಪ್ತಿ ಇರ್ಬೋದು, ಮನೆಯಲ್ಲಿ ನೆಮ್ಮದಿ ಇರ್ಬೋದು. ಒಂದು ಬಂಗಾರದಂತ ಅಪರೂಪದಂತ ವಸ್ತುವನ್ನ ತೋರಿಸ್ತೀನಿ. ಅದು ಯಾವುದಪ್ಪ ಅಂತಂದ್ರೆ ಸಾಕ್ಷಾತ್ ಆದಿಶಕ್ತಿ ಪರಾಶಕ್ತಿಯಿಂದ ನಿರ್ಮಾಣಗೊಂಡಂತಹ ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಇದನ್ನ ಮನೆಯಲ್ಲಿಟ್ಟು ಪೂಜೆ ಮಾಡಬಹುದು, ನಿಮ್ಮ ವ್ಯಾಪಾರದ ಸ್ಥಳದಲ್ಲಿಟ್ಟು ಪೂಜೆ ಮಾಡಬಹುದು. ವೀಕ್ಷಕರೇ, ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ, ದಯಮಾಡಿ ಈಗಲೇ ಬುಕ್ ಮಾಡ್ಕೊಳ್ಳಿ. ಇದು ನಿಮ್ಮ ಹೆಸರಲ್ಲಿಟ್ಟು ಸುಮಾರು 30ರಿಂದ 40 ದಿವಸ ಪೂಜೆ ಮಾಡಿ ಕಳಿಸ್ತೀವಿ. ಈ ಸಂದರ್ಭದಲ್ಲಿ ಯಾವಾಗಾದ್ರೂ ಬುಕ್ ಮಾಡ್ಕೋಬಹುದು, ಯಾವಾಗಾದ್ರೂ ಮನೆಗೆ ತರಿಸಿ ಯಾವಾಗಾದ್ರೂ ಪೂಜೆ ಮಾಡ್ಕೋಬಹುದು. ಇದಕ್ಕೆ ರಿಸ್ಟ್ರಿಕ್ಷನ್ ಇಲ್ಲ. ಅದು ನೋಡಿ, ಹಬ್ಬಗಳ ಸೀಸನ್ ನಡೀತಾ ಇದೆ, Shravan Mass, ವರಮಹಾಲಕ್ಷ್ಮಿ ಹಬ್ಬ ಬರ್ಲಿಕ್ಕಿದೆ. ನೋಡಿ, ಬೇಕಾದ್ರೆ ಪರೀಕ್ಷೆ ಮಾಡಿ ನೋಡಿ ನೀವು. ಈ ಸಂದರ್ಭದಲ್ಲಿ ಈ ಹಬ್ಬಗಳ ಸರಮಾಲಿನಲ್ಲಿ ಈ ವರಮಹಾಲಕ್ಷ್ಮಿ ಬರೋಕ್ಕಿಂತ ಮುಂಚೆ ಬುಕ್ ಮಾಡ್ಕೊಳ್ಳಿ. ಅಥವಾ ವರಮಹಾಲಕ್ಷ್ಮಿ ಲೇಟ್ ಆಗಿ ನೋಡ್ತಾ ಇದ್ರೆ ನೀವು ಯಾವತ್ತು ನೋಡ್ತೀರಾ ಆ ಕ್ಷಣನೇ, ಆ ಗಳಿಗೆನೆ ಬುಕ್ ಮಾಡ್ಕೊಳ್ಳಿ. ತಡ ಮಾಡೋದ್ ಬೇಡ, ಕಾಯೋದ್ ಬೇಡ, ಈ ದಿನ ಬರ್ಲಿ ಆ ದಿನ ಬರ್ಲಿ ಅಂತ ಹೇಳಿ ಬುಕ್ ಮಾಡ್ಕೊಳ್ಳೋದಕ್ಕೆ. ವಿಡಿಯೋ ನೋಡಿದ ತಕ್ಷಣ ಬುಕ್ ಮಾಡ್ಕೊಳ್ಳಿ. ಈ ನೋಡಿ, ಈಗ ಜುಲೈ ತಿಂಗಳು ನಡೀತಾ ಇದೆ 2025. ಯಾರೆಲ್ಲ ಇದನ್ನ ತರಿಸಿ ಬುಕ್ ಮಾಡಿಕೊಂಡು ಮನೆಗೆ ತರಿಸಿ ಪೂಜೆ ಮಾಡ್ತೀರಾ, ಒಂದೇ ವರ್ಷ ಕರೆಕ್ಟ್ ಮುಂದಿನ ವರ್ಷ ನೀವು ಜುಲೈ ತಿಂಗಳಲ್ಲಿ ಕಮೆಂಟ್ ಮಾಡ್ತೀರಾ, ಗುರುಗಳೇ ನೀವು ಹೋದ ವರ್ಷ ಹೇಳಿದ್ರಿ ಜುಲೈಲಿ ಶ್ರೀಚಕ್ರ ಯಂತ್ರ ತರಿಸಿ ಪೂಜೆ ಮಾಡಿ ಅಂತ, ನಾನು ನನ್ನ ಮನೆಗೆ ತರಿಸಿ ಪೂಜೆ ಮಾಡಕ್ ಶುರು ಮಾಡಿದೆ, ನನ್ನ ಅಂಗಡಿಗೆ ತರಿಸಿ ಇಟ್ಕೊಂಡು ಪೂಜೆ ಮಾಡಕ್ ಶುರು ಮಾಡಿದೆ, ನನ್ನ ವ್ಯಾಪಾರ ಡಬಲ್ ಆಗಿದೆ, ನನಗೆ ನೌಕರಿಯಲ್ಲಿ ಪ್ರಮೋಷನ್ ಸಿಕ್ತು, ಮದುವೆ ಸೆಟ್ ಆಯ್ತು, ಮನೆ ಕಟ್ಟಿಸ್ದೆ, ಹೀಗೆ ಸಂತೋಷದ ಸಮಾಚಾರವನ್ನೇ ಹಂಚ್ಕೋತೀರಾ. ಅಂತಹ ದಿವ್ಯ ವಸ್ತು ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಬಹಳ ಇದೆ. ಇದರಲ್ಲಿ 13 ರಹಸ್ಯ ಚಕ್ರಗಳಿರುತ್ತೆ, ರಹಸ್ಯ ಒಂದು ತ್ರಿಕೋನಗಳಿರುತ್ತೆ. ಅದ್ರ ಬಗ್ಗೆ ರಹಸ್ಯ ನಾವು ಹೇಳಬಾರ್ದು, ಯಾಕೆ ಅಂತಂದ್ರೆ ಅದರ ಫಲ ಹೊರಟೋಗುತ್ತೆ. ಹಾಗಾಗಿ ಇದನ್ನ ಯಾರು ನೋಡ್ತಾರೋ ದರ್ಶನ ಭಾಗ್ಯದಿಂದ ಮಾತ್ರ ಅವರ ಮನೆಯಲ್ಲಿ ಒಳ್ಳೇದಾಗಕ್ಕೆ ಶುರು ಆಗುತ್ತೆ. ಇನ್ನ ಪೂಜೆ ಮಾಡಿದ್ರಂತೂ ಆಹಾ, ಬಂಗಾರ, ಬಾಳೆ ಬಂಗಾರ. ತಿಂಗಳಿಂದ ತಿಂಗಳಿಗೆ, ತಿಂಗಳಿಂದ ತಿಂಗಳಿಗೆ ನಿಮ್ಮ ಆದಾಯ ವೃದ್ಧಿ ಆಗ್ತಾ ಹೋಗುತ್ತೆ, ಸಾಲ ತೀರುತ್ತೆ. ಅದ್ರ ಬಗ್ಗೆ ಸಾಕಷ್ಟು ಮಾತಾಡ್ಲಿಕ್ಕಿದೆ. ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ನೀವು ಮನೆಗೆ ತರಿಸ್ಕೋಬೇಕು ಅಂದ್ರೆ ಜೀತ್ ಮೀಡಿಯಾದಲ್ಲಿ ಫ್ರೆಶ್ ಸ್ಟಾಕ್ ಬಂದಿದೆ ವೀಕ್ಷಕರೇ. ನಮ್ಮ ಸಿಬ್ಬಂದಿ ನಿಮಗೆ ಕಳ್ಸೋದಕ್ಕೆ ಸಿದ್ಧರಾಗಿದ್ದಾರೆ. ಇಲ್ಲಿ ಕಾಣಿಸುವಂತಹ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಹಾಕಿ ಗುರುಗಳು live ಅಲ್ಲಿ ತೋರಿಸುವಂತಹ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಮನೆ ಕಳಿಸ್ಕೊಡಿ ಅಂತ ಹೇಳಿ ನಿಮ್ಮ ಹೆಸರಲ್ಲಿ ಪೂಜೆ ಮಾಡಿ 30ರಿಂದ 40 ದಿವಸದಲ್ಲಿ ಮನೆ ಕಳಿಸ್ಕೊಡ್ತಾರೆ. ಇದು ಮನೆಗೆ ಬರ್ಲಿ ವೀಕ್ಷಕರೇ, ನಾನು ಹೇಳಲ್ಲ, ನೀವೇ ಹೇಳ್ತೀರಾ. ಅದ್ಭುತವಾದಂತಹ ವಸ್ತು ಗುರುಗಳೇ, ಇದರಿಂದ ನಮ್ಮ ಬಾಳೆ ಬಂಗಾರ ಆಯ್ತು, ಅದೃಷ್ಟವೇ ಕುಲಾಯಿಸ್ತು ಅಂತ ಹೇಳ್ತೀರಾ. ಮಿಸ್ ಮಾಡದೆ ಬುಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬನ್ನಿ ಈಗ ಇವತ್ತಿನ ಸಂಚಿಕೆ ಶುರು ಮಾಡೋಣ. ನಿನ್ನೆ ನಾನು ಒಂದು ವಸ್ತು ತೋರಿಸಿದ್ದೆ, ಈ ನಾಗರ ಪಂಚಮಿ ಹಬ್ಬದ ದಿನ. ನಾಗರ ಪಂಚಮಿ ಹಬ್ಬಕ್ಕೂ ಮುನ್ನ ಈ ಒಂದು ವಸ್ತು ತರಬೇಕು ಅಂತ ಹೇಳಿದ್ದೆ. ಆ ವಸ್ತು ಯಾವುದು ಅಂತಂದ್ರೆ ಅರಿಶಿಣದ ಬೇರು. ಈ ಸಂಚಿಕೆ ನೋಡಿದ್ರೆ ಇವತ್ತೇ ತಗೊಂಬನ್ನಿ, ನಾಳೆನೇ ತಗೊಂಬನ್ನಿ. ಒಟ್ಟಲ್ಲಿ ನಾಗರ ಪಂಚಮಿ ಹಬ್ಬದ ಮುಂಚೆ ಅರಿಶಿಣದ ಬೇರನ್ನ, ಅರಿಶಿಣದ ಕೊಂಬನ್ನ ಮನೆಗೆ ತರಬೇಕು. ಎಷ್ಟು? 50 ಗ್ರಾಮ್, 100 ಗ್ರಾಮ್, 200 ಗ್ರಾಮ್, ನೀವು ಎಷ್ಟಾಗುತ್ತೋ ಅಷ್ಟು ತಗೊಂಬನ್ನಿ. ತಗೊಂಡು ಬಂದು ಏನ್ ಮಾಡ್ಬೇಕು ಅಂದ್ರೆ, ಮನೆಯಲ್ಲೇ ಇದರಿಂದ ನೀವು ಅರಿಶಿಣದ ಪುಡಿಯನ್ನ, ಶುದ್ಧವಾದ ಅರಿಶಿಣದ ಪುಡಿಯನ್ನ ತಯಾರಿಸ್ಕೋಬೇಕು. ಅರಿಶಿಣದ ಪುಡಿಯನ್ನ ತಯಾರಿಸ್ಕೊಂಡು ಏನ್ ಮಾಡ್ಬೇಕು ಅಂತಂದ್ರೆ, ನಿಮ್ಮ ಮನೆಯಲ್ಲಿ ಅಕಸ್ಮಾತ್ ಆಗಿ ಬೆಳ್ಳಿಯಿಂದ ಮಾಡಿದಂತಹ ನಾಗಪ್ಪ ಇದ್ರೆ, ನಾಗದೇವತೆಯ ನೋಡಿ ಈ ತರದ ಎರಡು ಜೋಡಿ ನಾಗಪ್ಪ ಇದ್ರೆ, ಅಥವಾ ಒಂದು ನಾಗಪ್ಪ ಇದ್ರೆ ಮನೆಯಲ್ಲಿ, ಅಥವಾ ಹಿತ್ತಾಳೆಯ ಒಂದು ನಾಗಪ್ಪ ಇದ್ರೆ, ಇದಕ್ಕೇನ್ ಮಾಡ್ಬೇಕು ಅಂತಂದ್ರೆ, ಆ ಅರಿಶಿಣದ ಒಂದು ಪುಡಿ ಏನ್ ಮಾಡಿರ್ತೀರಿ ಅದರಲ್ಲಿ ನೀರ್ ಹಾಕಿ ನೀವು ಸ್ವಲ್ಪ ಪೇಸ್ಟ್ ಮಾಡ್ಕೊಳ್ಳಿ, ಸ್ವಲ್ಪ ದಪ್ಪನೆ ಪೇಸ್ಟ್ ಮಾಡ್ಕೊಳ್ಳಿ. ಯಾಕೆಂದ್ರೆ ನೀವು ಪೂರ್ತಿಯಾಗಿ ಈ ವಿಗ್ರಹಕ್ಕೆ, ನಾಗನ ವಿಗ್ರಹಕ್ಕೆ ಅರಿಶಿಣದ ಪೇಸ್ಟ್ ಇಂದ ಮೆತ್ತಬೇಕಾಗತ್ತೆ. ಪೂರ್ತಿಯಾಗಿ ಅರಿಶಿಣವನ್ನ ಇದಕ್ಕೆ ಹಚ್ಚಬೇಕಾಗತ್ತೆ. ಅರಿಶಿಣದ ಪೇಸ್ಟ್ ಸ್ವಲ್ಪ ದಪ್ಪ ಇರಲಿ, ಒಳಗಡೆ ಆ ಒಂದು ಹಿತ್ತಾಳೆ ಅಥವಾ ಬೆಳ್ಳಿಯ ನಾಗ ಇದೆ ಅಂತ, ನಾಗದೇವತೆ ಇದೆ ಅಂತ ಗೊತ್ತಾಗಬಾರ್ದು. ಅಷ್ಟು ಪ್ರಮಾಣದಲ್ಲಿ ಅರಿಶಿಣವನ್ನ ಇದಕ್ಕೆ ಈ ರೀತಿಯಾಗಿ ಲೇಪನ ಮಾಡ್ತಾ ಹೋಗ್ಬೇಕು. ಅರಿಶಿಣವನ್ನ ಲೇಪನ ಮಾಡಿ. ಗುರುಗಳೇ, ನಮ್ಮ ಮನೆಯಲ್ಲಿ ಹಿತ್ತಾಳೆಯ ನಾಗ ಇಲ್ಲ ಅಥವಾ ಬೆಳ್ಳಿಯ ನಾಗ ಇಲ್ಲ ಅನ್ಬಹುದು ನೀವು, ತೊಂದರೆ ಇಲ್ಲ. ಆಗ ಏನ್ ಮಾಡ್ಬೇಕಾಗತ್ತೆ ಅಂದ್ರೆ, ನೀವೇನು ಈ ಅರಿಶಿಣ ಪುಡಿಯನ್ನ ಒಂದು ಮನೆಗೆ ತಂದು ಅದರಲ್ಲಿ ನೀರು ಹಾಕಿಕೊಂಡು ದಪ್ಪ ಒಂದು ಅರಿಶಿಣದ ಉಂಡೆಯನ್ನ ಮಾಡ್ಕೊಂಡಿರ್ತೀರಿ. ಅದರಲ್ಲಿಯೇ ನಾಗದೇವತೆಯನ್ನ ಈ ರೀತಿಯಾದಂತಹ ಆಕಾರವನ್ನ ಮಾಡಿ ಅದನ್ನ ಪೂಜೆ ಮಾಡಿ. ಇಲ್ಲ ಗುರುಗಳೇ, ನಮಗೆ ಆ ಒಂದು ಅರಿಶಿಣದ ಇದರಿಂದ ಪೇಸ್ಟಿನಿಂದ ಈ ರೀತಿಯ ಆಕಾರ ಮಾಡ್ಲಿಕ್ಕಾಗಲ್ಲ ಅಂತಂದ್ರೆ ತೊಂದರೆ ಇಲ್ಲ. ಒಂದು ಹಿತ್ತಾಳೆನೋ ಅಥವಾ ಬೆಳ್ಳಿ ತಟ್ಟೆಯಲ್ಲಿ ಆ ಅರಿಶಿಣವನ್ನ ನೀರಿನಿಂದ ಹಾಕಿ ಏನು ಉಂಡೆ ಮಾಡಿರ್ತೀರಾ, ದೊಡ್ಡದೊಂದಿಷ್ಟು ಉಂಡೆ ಮಾಡಿ ಅದನ್ನೇ ನೀವು ಹಿತ್ತಾಳೆ ಅಥವಾ ಬೆಳ್ಳಿ ತಟ್ಟೆಯಲ್ಲಿಟ್ಟು ನಾಗದೇವತೆಯ ಸ್ವರೂಪ, ಸುಬ್ರಹ್ಮಣ್ಯ ಸ್ವಾಮಿಯ ಸ್ವರೂಪ ಅಂತ ಹೇಳಿ ಅದರ ಮುಂದೆ ಎರಡು ಜೋಡಿ ದೀಪವನ್ನ ಬೆಳಗಿಸಿಟ್ಟು, ವೀಳ್ಯದೆಲೆ, ಅಡಿಕೆ, ಅದರ ಮೇಲೆ 1 ರೂಪಾಯಿ, ಆಮೇಲೆ ಮಲ್ಲಿಗೆ ಹೂವು, ಹಾಲು. ಏನು ನಾಗಪಂಚಮಿ, ನಾಗಚೌತಿ, ನಾಗಪಂಚಮಿಗೆ ನೀವೇನು ಪೂಜೆ ಮಾಡ್ತೀರಾ ಆ ಕ್ರಮದಲ್ಲೇ ಅದಕ್ಕೆ ವಿಶೇಷವಾಗಿ ಪೂಜೆ ಮಾಡಿ.
ಇಲ್ಲಿ ಒಂದು ಕ್ರಮ ಏನು ಅಂತಂದ್ರೆ ಆ ವಿಶ್ ಹೇಳ್ಕೋಬೇಕು. ಅಕಸ್ಮಾತ್ ನೀವೇನಾದ್ರೂ ಮನೆಯಲ್ಲಿರುವಂತಹ ಬೆಳ್ಳಿ ನಾಗದೇವತೆಯ ಪ್ರತಿಮೆಗೆ ಪೂರ್ತಿ ಅರಿಶಿಣದಿಂದ ಅಲಂಕಾರ ಮಾಡಿದ್ರೆ, ಅಥವಾ ಹಿತ್ತಾಳೆಯ ಒಂದು ನಾಗನ ಪ್ರತಿಮೆಗೆ ಅರಿಶಿಣದಿಂದ ಪೂರ್ತಿಯಾಗಿ ಮೆತ್ತಿ ಅಲಂಕಾರ ಮಾಡಿದ್ರೆ, ಅಥವಾ ನಿಮ್ಮ ಎರಡೂ ಇಲ್ಲ, ನಾವೇ ಅರಿಶಿಣದ ಉಂಡೆಯನ್ನ ಮಾಡಿ ಪ್ಲೇಟಲ್ಲಿಟ್ಟು ಅದನ್ನೇ ನಾಗದೇವತೆ ಅಂತ ಪೂಜೆ ಮಾಡ್ತೀವಿ ಅಂತಂದ್ರು ಅದಕ್ಕೆ ಒಂದು ವಿಶ್ ಹೇಳ್ಕೋಬೇಕು. ಯಾವ ವಿಶ್ ಅಂದ್ರೆ, ವಿಶ್ ಹೇಳ್ಕೊಳ್ಳೋದಕ್ಕಿಂತ ಮುಂಚೆ ಪೂಜೆ ಮಾಡಿ. ಪೂಜೆಯ ಕ್ರಮ ಹೇಗೆ? ನೀವು ನಾಗಚೌತಿ ನಾಗಪಂಚಮಿಗೆ ಏನು ಪೂಜೆ ಮಾಡ್ತೀರಾ ಆ ಕ್ರಮದಲ್ಲಿ ಪೂಜೆ ಮಾಡಿ. ಅದರ ಜೊತೆಗೆ ವಿಶೇಷವಾಗಿ ನಿಮ್ಮ ಮನೆಯಲ್ಲಿ ಮತ್ತೆ ನಾಗದೇವತೆಗೆ ವಿಶೇಷ ಪೂಜೆ ಸಲ್ಲುತ್ತೆ ಅಂದ್ರೆ ಅದನ್ನು ಮಾಡ್ಕೊಳ್ಳಿ. ಆದ್ರೆ ಈ ಒಂದು ಅರಿಶಿಣದಿಂದ ಮಾಡಿದಂತಹ ನಾಗದೇವತೆ ಏನಿರುತ್ತಲ್ಲ, ಅದು ನಿಮ್ಮ ವಿಶನ್ನ ಶೀಘ್ರವಾಗಿ ಕೈಗೂಡಿಸುವಂತಹ ಒಂದು ಕಾಮಧೇನಾಗಿ ಪರಿವರ್ತನೆ ಆಗುತ್ತೆ. ಏನು ಪೂಜೆ ಮಾಡಿದ ನಂತರ ಏನನ್ನ ಕೇಳ್ಕೋಬೇಕು ಅದಕ್ಕೆ ಅಂದ್ರೆ, ನನಗೆ ಸಂತಾನ ಭಾಗ್ಯವನ್ನ ಕರುಣಿಸು, ವರ್ಷ ತುಂಬುವುದರೊಳಗಡೆ ನನ್ನ ಮಡಿಲಿಗೆ ಕಂದಮ್ಮನ ಆಗಮನ ಆಗ್ಲೇಬೇಕು ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ವರ್ಷ ತುಂಬುವುದರೊಳಗಡೆ ನನ್ನ ಮದುವೆ ಸೆಟ್ ಆಗಬೇಕು, ನನಗೆ ಒಳ್ಳೆಯ ಗಂಡು ಸಿಗ್ಬೇಕು, ಹೆಣ್ಣು ಸಿಗ್ಬೇಕು. ವರ್ಷ ತುಂಬುವುದರೊಳಗಡೆ ನನಗೆ ಕೆಲಸ ಸಿಕ್ಕಿರಬೇಕು. ವರ್ಷ ತುಂಬುವುದರೊಳಗಡೆ ನಾನು ಸೈಟ್ ಕೊಂಡ್ಕೊಂಡಿರ್ಬೇಕು, ನಾನು ಮನೆ ಕಟ್ಟಿರಬೇಕು, ನಾನು ಟೂ ವೀಲರ್ ಕೊಂಡ್ಕೊಂಡಿರ್ಬೇಕು, ವಾಹನ ಕೊಂಡ್ಕೊಂಡಿರ್ಬೇಕು, ಮಕ್ಕಳಿಗೆ ಅಡ್ಮಿಷನ್ ಆಗಬೇಕು, ಮಕ್ಕಳು ಪ್ರಗತಿ ಆಗ್ಬೇಕು, ಮಕ್ಕಳು ಮಾತು ಕೇಳಬೇಕು, ನನಗೆ ಕೆಲಸ ಸಿಗ್ಬೇಕು, ನಮ್ಮ ಯಜಮಾನ್ರಿಗೆ ಕೆಲಸ ಸಿಗ್ಬೇಕು, ಅವ್ರ ನೌಕರಿ ವ್ಯಾಪಾರ ವ್ಯವಹಾರ ಚೆನ್ನಾಗಿ ನಡಿಬೇಕು. ನಿಮಗೆ ಏನು ವಿಷಯ ಬೇಕೋ ಅದನ್ನು ಕೇಳ್ಕೊಳ್ಳಿ. ಯಾಕೆಂದ್ರೆ ಅರಿಶಿಣದಿಂದ ಮಾಡಿಸುವಂತಹ ರೆಮಿಡಿಗಳು ಫೇಲ್ ಆಗೋದಿಲ್ಲ. ಇವತ್ತು ಕೂಡ ಒಬ್ಬ ವೀಕ್ಷಕರು ನನ್ನ ಜೊತೆಗೆ ಅಪಾಯಿಂಟ್ಮೆಂಟ್ ದೂರವಾಣಿಯಲ್ಲಿ ಹೇಳ್ತಾ ಇದ್ರು, ಗುರುಗಳೇ ನೀವು ಯುಗಾದಿಗೆ ಪ್ರತಿ ವರ್ಷ ನಮ್ಗೆ ಹೇಳ್ತಾ ಇರ್ತೀರಾ, ಅರಿಶಿಣದ ಏನು ಈ ಕೊಂಬಿರುತ್ತಲ್ಲ, ಅರಿಶಿಣದ ಕೊಂಬಿನಿಂದ ದಾರಕ್ಕೆ ಅರಿಶಿಣದ ಕೊಂಬನ್ನ ಕಟ್ಟಿ ನಾನು ಮಾಲೆಯನ್ನ ಮಾಡುವಂತಹ ರೆಮಿಡಿಯನ್ನ ಪ್ರತಿ ವರ್ಷ ಹೇಳ್ತಾ ಇರ್ತೀನಿ. ಈಗ ಮುಂಬರುವ ಯುಗಾದಿಗೂ ಕೂಡ ಹೇಳ್ತೀನಿ. ಆ ರೆಮಿಡಿಯನ್ನ ಮಾಡಿ ಗುರುಗಳೇ, ನನಗೆ ಎಷ್ಟೇ ಪ್ರಯತ್ನ ಪಟ್ಟು ಮದುವೆಗೆ ಗಂಡು ಹೆಣ್ಣು ಸಿಗ್ತಾ ಇರಲಿಲ್ಲ, ತುಂಬಾ ಅಂದ್ರೆ ತುಂಬಾ ಕಷ್ಟ ಆಗ್ತಾ ಇತ್ತು ನಮ್ಮ ಮನೆಯಲ್ಲಿ. ನಿಮ್ಮ ಒಂದು ಯುಗಾದಿಯ ಅರಿಶಿಣ ಕೊಂಬಿನ ರೆಮಿಡಿಯನ್ನ ಮಾಡಿದೆ, ನನಗೆ ಮದುವೆ ಸೆಟ್ ಆಯಿತು. ಒಂದು ವರ್ಷದ ಒಳಗಡೆ ಅಚ್ಚರಿ ರೀತಿಯಲ್ಲಿ ಗಂಡು ಮಗು ಆಯ್ತು, ನನಗೆ ಮದುವೆ ಆಯ್ತು, ಸಂತಾನ ಪ್ರಾಪ್ತಿ ಆಯ್ತು, ಎರಡು ಕೆಲಸ ಆಯ್ತು ಅಂತ ಹೇಳಿ. ನೋಡಿ, ಈ ಅರಿಶಿಣದಿಂದ ಮಾಡುವಂತಹ ಉಪಾಯ ಎಂದಿಗೂ ಫೇಲ್ ಆದಂತಹ ಉದಾಹರಣೆನೇ ಇಲ್ಲ. ಹಾಗಾಗಿ ಈ ಒಂದು ನಾಗ ಪಂಚಮಿಯ ದಿನ ಶುದ್ಧವಾದ ಅಂಗಡಿಯಿಂದ ಅರಿಶಿಣದ ಬೇರನ್ನ ಕೊಂಬನ್ನ ತಗೊಂಬನ್ನಿ, ಮನೆಯಲ್ಲಿ ಪೌಡರ್ ಮಾಡ್ಕೊಳ್ಳಿ. ಬೆಳ್ಳಿಯ ಅಥವಾ ಹಿತ್ತಾಳೆ ನಾಗ ಇದ್ರೆ ಅದಕ್ಕೆ ಅರಿಶಿಣದ ಪೇಸ್ಟ್ ಪೂರ್ತಿಯಾಗಿ ಮೆತ್ತಿ ಒಳಗಡೆ ಆ ನಾಗದೇವತೆಯ ಪ್ರತಿಮೆ ಇದಂತನೂ ಕಾಣಿಸಬಾರ್ದು. ಆ ರೀತಿಯಲ್ಲಿ ಅದನ್ನ ಅಲಂಕಾರ ಮಾಡಿ ಪೂಜೆಯನ್ನ ಮಾಡಿ ವಿಷಯನ ಹೇಳ್ಕೊಳ್ಳಿ. ಇಲ್ಲ ಗುರುಗಳೇ, ಹಿತ್ತಾಳೆ ಬೆಳೆಯೋದಿಲ್ಲ ಅಂದ್ರೆ ಅರಿಶಿಣದ ಉಂಡೆಯನ್ನೇ ಇಟ್ಟುಬಿಟ್ಟು ನೀವು ನಾಗದೇವತೆಯ ಸ್ವರೂಪ ಅಂತ ಪೂಜೆ ಮಾಡಿ.
ನೀವು ಕೇಳಿಕೊಂಡಂತ ವಿಷನ್ನ 29 ದಿನಗಳಲ್ಲಿಯೇ ಆ ಕೆಲಸ ಆಗೋದಕ್ಕೆ ಶುರು ಆಗತ್ತೆ. ಬರ್ದಿಟ್ಕೊಳ್ಳಿ ಬೇಕಾದ್ರೆ. ನಾಗರ ಪಂಚಮಿ ಹಬ್ಬ ಜುಲೈ 29ಕ್ಕಿದೆ. ಅಲ್ಲಿಂದ ಮುಂದೆ 29 ದಿವಸ, ಆ 29 ದಿವಸದೊಳಗಡೆ ಆ ಒಂದು ನಿಂತಂತ ಕೆಲಸಕ್ಕೆ ಚಾಲನೆ ಸಿಗೋದಕ್ಕೆ ಶುರುವಾಗುತ್ತೆ. ಬರ್ದಿಟ್ಕೊಳ್ಳಿ ಬೇಕಾದ್ರೆ, ಚಾಲೆಂಜ್ ಮಾಡ್ತೀನಿ ನಾನು, 100ಕ್ಕೆ 1000% ಆಗುತ್ತೆ ಕೆಲಸ. ನೋಡಿ, ಈಗ ಹೇಳ್ಬೇಕಾದ್ರೆ ನನ್ನ ಮೈ ಜುಮ್ ಅಂತ ಇದೆ, ರೋಮಾಂಚನ ಆಗ್ತಾ ಇದೆ. ಯಾಕೆಂದ್ರೆ ಅಂತ ಪವರ್ ಇರುತ್ತೆ ಈ ಅರಿಶಿಣದ ರೆಮಿಡಿಗೆ. ವೀಕ್ಷಕರೇ, ಇದೇ ರೀತಿ ನಿಮ್ಮ ಜೀವನದಲ್ಲಿ ಸದಾ ಗೆಲುವಿರಬೇಕು, ಕೈ ಹಾಕಿದ ಕೆಲಸ ಎಲ್ಲ ಜಯ ಆಗ್ಬೇಕು, 4 ಜನ ನಿಮ್ಮನ್ನ ನೋಡಿ ಅಚ್ಚರಿ ಪಡಬೇಕು, ಯಾವ ರೀತಿ ಬೆಳೀತಾ ಇದ್ದಾರೆ ಇವರು, ಒಳ್ಳೆ ಕೆಲಸ ಸಿಗ್ತಾ ಇದೆ, ಸೈಟ್ ಕೊಂಡ್ರು, ಮನೆ ಕಟ್ಟಿದ್ರು, ಕಾರ್ ಕೊಂಡ್ಕೊಂಡ್ರು, ಜೀವನದಲ್ಲಿ ಜುಮ್ ಜುಮ್ ಅಂತ ಅಭಿವೃದ್ಧಿಯಾಗಿ ಬೆಳೀತಾ ಇದ್ದಾರೆ, ಸಾಲ ಇಲ್ಲ ಇವರಿಗೆ, ಅದ್ಭುತವಾಗಿದ್ದಾರಲ್ಲ ಅಂತ ಪರಿವರ್ತನೆ ಬರಬೇಕು ಅಂತಂದ್ರೆ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಮನೆಯಲ್ಲಿಟ್ಟು ಪೂಜೆ ಮಾಡಿ ವೀಕ್ಷಕರೇ. ಇದು ತುಂಬಾ ಪವರ್ಫುಲ್ ವಸ್ತು. ಅಂಗಡಿಯಲ್ಲಿ ಇಡ್ಬೋದು, ಮನೆಯಲ್ಲಿರ್ಬೋದು, ಶಾಲೆ, ಕಾಲೇಜು, ಹಾಸ್ಪಿಟಲ್, ನೀವು ಎಲ್ಲಿ ಇಟ್ಕೊಂಡು ಪೂಜೆ ಮಾಡಿದ್ರು ನಿಮಗೆ ಅಭಿವೃದ್ಧಿ ಕೊಡುತ್ತೆ. ಇದರಂತಹ ಪವರ್ಫುಲ್ ವಸ್ತು ಅಬ್ಬಾ, ಇದರ ಮಹಿಮೆಯನ್ನ ಎಷ್ಟು ಹೇಳಿದ್ರು ಸಾಲದು ವೀಕ್ಷಕರೇ. ಇದನ್ನ ಈಗಲೇ ಬುಕ್ ಮಾಡ್ಕೊಂಡು, ಹಬ್ಬಗಳ ಸಾಲಿದೆ, ಬರ್ಮಾಡ್ಕೊಂಡು ಪೂಜೆ ಮಾಡೋದಕ್ಕೆ ಶುರು ಮಾಡಿ ವೀಕ್ಷಕರೇ. ಈ ಸಂಚಿಕೆ ಮುಗಿದ ತಕ್ಷಣ ಈ ನಂಬರ್ ಕೊಡ್ತೀನಿ, ವಾಟ್ಸಪ್ ನಂಬರ್ ಕೊಡ್ತೀನಿ. ಇದು ಅಧಿಕೃತ ನಂಬರ್ ವೀಕ್ಷಕರೇ. ಈ ನಂಬರ್ ಬಿಟ್ಟು ಬೇರೆ ನಂಬರ್ಗೆ ರಿಕ್ವೆಸ್ಟ್ ಹಾಕಬೇಡಿ. ದಯಮಾಡಿ ಬೇರೆ ನಂಬರ್ಗೆ ರಿಕ್ವೆಸ್ಟ್ ಹಾಕಿ ತರಿಸ್ಕೊಂಡು ಅದಕ್ಕೆ ಏನಾದರೂ ತೊಂದರೆ ಆದ್ರೆ ನಾನಾಗ್ಲಿ ಜೀತ್ ಮೀಡಿಯಾ ಆಗ್ಲಿ ಜವಾಬ್ದಾರ ಆಗೋದಿಲ್ಲ. ಇದೇ ನಂಬರ್ಗೆ ರಿಕ್ವೆಸ್ಟ್ ಹಾಕಿ ನಮಗೆ ಗುರುಗಳು ತೋರಿಸಿದಂತ ಶ್ರೀಚಕ್ರ ಯಂತ್ರ ಬೇಕು ಅಂತ ಹೇಳಿ ಮನೆಗೆ ತರಿಸ್ಕೊಳ್ಳಿ. ಈಗಾಗಲೇ ಸಾವಿರಾರು ಜನ ತರಿಸ್ಕೊಂಡು ಜೀವನದಲ್ಲಿ ಅಭಿವೃದ್ಧಿನ ಕಂಡಿದ್ದಾರೆ, ಸಾಲಗಳನ್ನ ತೀರಿಸ್ಕೊಂಡಿದ್ದಾರೆ, ಬಂಗಾರ ಕೊಂಡ್ಕೊಂಡಿದ್ದಾರೆ, ಸೈಟನ್ನ ಕೊಂಡ್ಕೊಂಡಿದ್ದಾರೆ, ಮನೆಯನ್ನ ಕೊಂಡ್ಕೊಂಡಿದ್ದಾರೆ, ಅಚ್ಚರಿಯ ರೀತಿಯಲ್ಲಿ ಕಾರು ವಾಹನವನ್ನ ಕೂಡ ಕೊಂಡ್ಕೊಂಡಿದ್ದಾರೆ, ಜೀವನದಲ್ಲಿ ನೆಮ್ಮದಿಯಿಂದ ಜೀವನ ನಡೆಸ್ತಾ ಇದ್ದಾರೆ. ನೀವು ಆ ವೀಕ್ಷಕರಲ್ಲಿ ಒಬ್ಬರಾಗಿ ಅಂತ ಹೇಳ್ತೀನಿ. ಇವತ್ತಿನ ಸಂಚಿಕೆನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ. ನೋಡಿ, ನೋಡೋದಕ್ಕೆ ಸರಳ, ಆದ್ರೆ ಪವರ್ಫುಲ್ ಉಪಾಯ ತರ್ತೀನಿ. ಖರ್ಚು ಮಾಡಬೇಕಾಗಿಲ್ಲ, 1 ರೂಪಾಯಿ ಖರ್ಚು ಮಾಡೋದು ಬೇಡ, 1 ರೂಪಾಯಿ ಯಾರಿಗೂ ಕೊಡೋದು ಬೇಡ. ಅಡುಗೆ ಮನೆಯಲ್ಲಿ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನವನ್ನೇ ಪರಿವರ್ತನೆ ಮಾಡಬಲ್ಲಂತ ರೆಮಿಡಿಗಳನ್ನ ಹೇಳ್ಕೊಡ್ತೀನಿ. ಕಷ್ಟ ಸಾಸಿವೆ ಕಾಳಷ್ಟು ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ, ಆಕಾಶವೇ ತಲೆ ಮೇಲೆ ಬಿದ್ದಂತೆ ವರ್ತಿಸೋದು ಬೇಡ. ಮನುಷ್ಯನ, ಯಾಕೆಂದ್ರೆ ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು, ಮನುಷ್ಯನ ಆತ್ಮಬಲ ದೊಡ್ಡದು. ಹೇಳಿ ಎದ್ದೇಳಿ ವೀಕ್ಷಕರೇ, ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆ ಗೊಟ್ಟು ಹೊಡೆದೊಳಿಸೋಣ. ಕಷ್ಟ ಸೋಲಬೇಕು, ಮನುಷ್ಯರು ಗೆಲ್ಲಬೇಕು, ಗೆಲುವು ನಿಮಗಾಗ್ಬೇಕು, ಮನುಷ್ಯರಿಗಾಗ್ಬೇಕು ಹೊರತಾಗಿ ಕಷ್ಟ ಗೆಲ್ಲಬಾರ್ದು, ಮನುಷ್ಯರು ಗೆಲ್ಲಬೇಕು ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಈಗಲೇ ವಿಡಿಯೋಗೆ ಲೈಕ್ ಕೊಟ್ಟು ಎಲ್ಲರಿಗೂ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್, ನೇಬರ್ಸ್ ಎಲ್ಲರಿಗೂ ಶೇರ್ ಮಾಡಿ. ಯಾಕೆಂದ್ರೆ ಎಲ್ಲರಿಗೂ ಒಳ್ಳೇದಾಗಬೇಕು ಅನ್ನೋದೇ ನಮ್ಮ ಉದ್ದೇಶ ವೀಕ್ಷಕರೇ. ಮತ್ತೆ ನಾಳೆ ಸಂಜೆ 7:30ಕ್ಕೆ ಬರ್ತೀನಿ. ನಮಸ್ಕಾರ ವೀಕ್ಷಕರೇ.